ಫ್ರೆಂಡ್ಸ್, Kellumane Kannada ವ್ಲಾಗ್ಸ್ಗೆ ಸ್ವಾಗತ. ಮೆಣಸಿಕಾಯಿ ಪಲ್ಯ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಇದು ಏನಂತ ಅಕ್ಕನ ಟೈಟಲು
ಈ ಬಂದ ಅನುಬಂಧ.
ಏನಂತ?
ಈ ಬಂಧ ಅನುಬಂಧ.
ಫ್ರೆಂಡ್ಸ್, Kellumane Kannada ವ್ಲಾಗ್ಸ್ಗೆ ಸ್ವಾಗತ. ನಿನ್ನೆ ನಾನು ಯಾವುದೇ ರೀತಿ vlog ಅಪ್ಲೋಡ್ ಮಾಡಲಿಲ್ಲ. ಯಾಕಪ್ಪ ಅಂತ ಅಂದರೆ ಮಕ್ಕಳೆಲ್ಲ ಬೆಂಗ್ಳೂರಿಗೆ ಹೋದರು, ಅಮ್ಮ ಕರ್ಕೊಂಡೋದ್ರು. ಜೈ ಮತ್ತು ಅಮ್ಮ ಹಬ್ಬಕ್ಕೆ ಬಂದಿದ್ರಲ್ವ, ಹಂಗಾಗಿ ತುಂಬ ಬೇಜಾರಾಯಿತು ಚಿಟ್ಟೆ ಎಲ್ಲ ಬಿಟ್ಟಿರೋಕ್ಕೆ. ಇಲ್ಲಿದ್ದಾಗ ಹೊಡೆಯೋದಾಗಿರ್ಬೋದು, ರೇಗೋದು ಏನಾರ ಇರುತ್ತೆ. ಹೋಗುವಾಗಲೂ ಏನು ಆಯಿತು ಬಿಡು, ಒಂದು ದಿವಸ ಎರಡು ದಿವಸ ಅಲ್ವಾ ಬರ್ತಾರೆ ಅಂದ್ಕೊಂಡು ಕಳಿಸಿರ್ತೀನಿ. ಅದಾದ ಒಂದು 2-3 ಅವರ್ಗಾಗಲಿ ನೆನಪಾಯ್ತಿರ್ತೀನಿ. ಚಿಕ್ಕವಳಲ್ವ ಚಿಟ್ಟೆ ಬೇರೆ, ತುಂಬ ಮಿಸ್ ಮಾಡ್ತಾಯಿದ್ದೀನಿ ಅವಳ ಮಾತನ್ನ. ಮನೆ ಫುಲ್ ಖಾಲಿ ಖಾಲಿ. ದೇವರಾಜು ಡ್ಯೂಟಿಗೆ ಹೋದ್ರು ಇವತ್ತು. ಪಾಪ ಅವರೆಲ್ಲ ನೆನ್ನೆ ಹೋದ್ರು, ಇನ್ನು ನಾನು ಒಬ್ಬಳು ಒಂಟಿ ಫೀಲ್ ಮಾಡ್ತೀನಿ ಅಂದ್ಬಿಟ್ಟು ದೇವರಾಜು ಊರಿಗೆ ಹೋಗಲಿಲ್ಲ, ಉಳ್ಕೊಂಡ್ರು ಮನೇಲಿ. ಇನ್ನೇನು ಅವ್ರ ಜೊತೆಲಿದ್ದಾಗ ಇನ್ನೇನು ವೀಡಿಯೋ ಮಾಡೋಣ, ಇವತ್ತು ಫುಲ್ ರಜಾ ಹಾಕ್ಬಿಡೋಣ ವೀಡಿಯೋಸ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ನಾನು ಪೂರ್ತಿ ಫ್ರೀ ಮಾಡಿಕೊಂಡೆ. ಆಮೇಲೆ ಏನಂದರೆ ಮಕ್ಕಳಿಲ್ದಿರೋದೊಂದು ಬೇಜಾರು. ಸಿಂಚುನಂತೂ ನಾನು ಬಿಟ್ಟೇ ಇಲ್ಲ. ಏನೋ ಒಂಥರ ತುಂಬ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿದ್ದೀವಿ ನಾನು ಸಿಂಚು. ಈಗ ಫ್ರೆಂಡ್ಸ್ ಥರ ಇಬ್ಬರು ಒಂಥರ ಯಾವಾಗಲೂ ಜೊತೇಲಿ ಮಾತಾಡೋದು, ಕಿತ್ತಾಡೋದು ಇರುತ್ತೆ. ಏನು ಸುಮ್ಮನೆ ಯಾವಾಗಲೂ ಒಂದಾಗೇ ಇರ್ತೀವಿ ಅಂತ ಹೇಳಲ್ಲ. ಕೆಲವೊಂದು ಸಲ ಅವಳು ಜವಾಬೆಲ್ಲ ಕೊಡ್ತಾಳೆ. ಆದರೆ ನನಗೆ ಜಾಸ್ತಿ ಅವಳು ತುಂಬ ಅಟ್ಯಾಚ್ ಆಗಿದ್ದಾಳೆ ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಅವಳು ಬೆಂಗ್ಳೂರಿಗೆ ಹೋದ್ಮೇಲೆ ಸುಮಾರು ಒಂದು 2 ವರ್ಷನೇ ಆಗಿದೆ ಅವಳನ್ನ ನಾನು ಹೋಗಿ ಥರ ಎಲ್ಲ ಕಳಿಸಿ. ನಾನೇ ಜೊತೇಲಿ ಹೋಗ್ತಿದ್ದೆ, ಜೊತೇಲಿ ಕರ್ಕೊಂಬರ್ತಿದ್ದೆ. ಮೂಡ್ನಳ್ಳಿಗೂ ಸಹ ನಾನು ಕಳಿಸಲ್ಲ. ನಾನು ಹೋದರೆ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಬರ್ತೀನಿ. ಈ ಥರ ಬೇಜಾರಾಯಿತು. ಹಾಗಾಗಿ ನಿನ್ನೆ ಯಾವುದೇ ರೀತಿ ನಾನು vlog ಮಾಡಿಲ್ಲ. ಇವತ್ತು ಭಾನುವಾರ ಒಂದು 4:30ಯಿಂದ vlog ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ನೆನ್ನು ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡಿದ್ದೆ, ಮಧ್ಯಾಹ್ನ ಮಟನ್ ಸಾರು ಮಿಕ್ಕಿತ್ತಲ್ಲ ಮೊನ್ನೆದು, ಅದಕ್ಕೇ ದೇವರಾಜು ಮುದ್ದೆ ಮಾಡಿಕೊಟ್ಟೆ, ಪಲಾವಿತ್ತು ಅಂತ. ಆಮೇಲೆ ಇನ್ನೊಂದೇನು ಅಂತಂದರೆ, ಇವಾಗ ರೊಟ್ಟಿ ಮಾಡಿ ಮೆಣಸಿಕಾಯಿ ಖಾರ ಮಾಡೋಣ ಅಂದ್ಕೊಂಡಿದ್ದೀವಿ. ಯಾರು ಸ್ಪೆಷಲ್ ಗೊತ್ತಾ? ನನ್ನ ಅತ್ತಿಗೆ ಸ್ಪೆಷಲು. ಇವತ್ತು ಅವ್ರ ಮನೇಲೂ ಎಲ್ಲರೂ ಫ್ರೀಯಾಗಿದ್ದಾರೆ. ದೊಡ್ಡಮ್ಮಂದಿರೆಲ್ಲ ಅವ್ರ ಅಪ್ಪನ ಮನೆದಿರಿಗೆ ಹೋಗಿದ್ದಾರೆ, ಅಪ್ಪನ ಮನೆಗಳಿಗೆ ಹೋಗಿದ್ದಾರೆ. ಹಾಗಾಗಿ ಅವ್ರುಗಳು ಅಣ್ಣದಿರು ಬರೋದೆಲ್ಲ ಲೇಟ್ ಅಲ್ವಾ, ಒಬ್ಬೊಬ್ರು ಇರೋಕ್ಕೆ ಬೇಜಾರು. ಅದಕ್ಕೆ ಎಲ್ಲರನ್ನೂ ಇಲ್ಲಿ ಕರೆದುಬಿಟ್ಟಿದ್ದೀನಿ, ಬನ್ನಿ ಇಲ್ಲೇ ಆರಾಮಾಗಿ. ಒಂದಿಬ್ಬರು ಬರ್ತಾರೆ. ಎಷ್ಟು, 1 2 5 ಜನ ಇರೋದು ಇಲ್ಲಿ ಪ್ರೆಸೆಂಟ್. 5 ಜನ ಇದ್ದಾರೆ ಅತ್ತಿಗೆದಿರು. ಅದರಲ್ಲಿ ಇಬ್ಬರು ಮಾತ್ರ ನಮ್ಮ ಮನೆ ಮುಂದೆನೇ ಇರೋದ್ರಿಂದ ಅವರಿಬ್ಬರು ಬೇಗ ಬಂದುಬಿಡ್ತಾರೆ, ಇನ್ನು ಯಾರಿಗೂ ಹೇಳೋಕ್ಕೋಗಲ್ಲ. ಅವರಿಬ್ಬರು ಅತ್ತೆದಿರು ಇಲ್ಲೇ ಈಗ, ಅದಕ್ಕೋಸ್ಕರ ಬರ್ತಿದ್ದಾರೆ.
ಹಂಗಾಗಿ ಖುಷಿ ಖುಷಿ. ಈಗ ಹಾಗೆ ಈ vlog ಏನಕ್ಕೆ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಇವತ್ತು ನನ್ನ ಅತ್ತಿಗೆದಿರೆಲ್ಲ ಬರ್ತಾರೆ, ನಾನು ಒಬ್ಬಳೇ ಇದ್ದೀನಲ್ವ, ದೇವರಾಜು ಇಲ್ಲ, ಮಕ್ಕಳಿಲ್ಲ, ಇನ್ನು ಅಮ್ಮನೂ ಇಲ್ಲ. ಹಾಗಾಗಿ ಫಸ್ಟ್ ಟೈಮ್ ಈ ಥರ ಯಾರೂ ಇಲ್ದೇ ಇರೋದು ತುಂಬ ಬೇಜಾರಾಗುತ್ತೆ. ಸಿಂಚುನಾರು ಸರಿ ಇದ್ದೇ ಇರೋಳು. ಹಂಗಾಗಿ ನಾನು ಅತ್ತಿಗೆದಿರಿಗೆ ಬರೋಕೆ ಹೇಳ್ಕೊಂಡಿದ್ದೀನಿ, ಸಂಜೆ ಇಲ್ಲೇ ಅಚ್ಚುಕಟ್ಟಾಗಿ ರೊಟ್ಟಿ ಮತ್ತು ಖಾರ ಮಾಡೋಣ. ನಮ್ಮ ಅತ್ತಿಗೆ ಖಾರ ಮೆಣಸಿನ್ಕಾಯಿ ಉರಿತಾರಲ್ಲ, ಅದನ್ನು ಅವ್ರ ಊರಲ್ಲಿ ಅದನ್ನು ಫೇಮಸ್ ಆಯಿತಾ. ಅದನ್ನು ತುಂಬ ಚೆನ್ನಾಗಿ ಮಾಡ್ತಾರಂತೆ. ನಾನು ತಿಂದಿಲ್ಲ, ಬೇರೆಯವರೆಲ್ಲ ಹೇಳ್ತಾರಲ್ಲ, ನೀನೇನಾರು ಮಾಡಿದ್ರೆ ನನಗೆ ಕೊಡು, ನೀನೇನಾರು ಮಾಡಿದ್ರೆ ನಂಗೆ ಕೊಡು ಅಂತ ಹೇಳ್ತಾರಲ್ಲ, ಎಲ್ಲ ಒಂದು ಸರೌಂಡಿಂಗಲ್ಲಿ ಇದ್ದಾರಲ್ಲ, ಹಂಗಾಗಿ ನಾನಿನ್ನೂ ಟೇಸ್ಟ್ ಮಾಡಿಲ್ಲ. ಹಂಗಾಗಿ ಮಾಡಿ ಅಂತ ಹೇಳಿದ್ದೀನಿ. ಅದನ್ನು ನಿಮ್ಮ ಮುಂದೆ ಶೇರ್ ಮಾಡೋಣ. ಹೆಂಗೂ ಬರ್ತಾರಲ್ವಾ, ಜೊತೆಗೆ ನಿಮಗೂ ಅವ್ರನ್ನ ಪರಿಚಯ ಮಾಡಿಸ್ದಂಗೆ ಆಗತ್ತೆ ಅಂದ್ಬಿಟ್ಟು. ಯಾಕೆಂದರೆ ಎಲ್ಲೂ ನಾನು ತೋರಿಸಿಲ್ಲ ಅವ್ರನ್ನ, ನನ್ನ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಈಗ ನಿಮಗೆ ಗೊತ್ತಾಗಬೇಕಲ್ಲ ಇವ್ರು ಯಾರು ಅಂತ, ಹಂಗಾಗಿ ನಾನು ಅತ್ತಿಗೆ ಅಂತ ಅತ್ತಿಗೆದಿರು ಅಂತ ಹೇಳಿರೋದು. ದೊಡ್ಡಪ್ಪ ಚಿಕ್ಕಪ್ಪದಿರ ಸೊಸೆದಿರೋರೆಲ್ಲ ನಾವು ಒಂದೇ ಏಜ್ ಗ್ರೂಪ್ನವರಾಗಿರೋದ್ರಿಂದ ಹೋಗೇ ಬಾರೆ ಅಂತಲೇ ಮಾತಾಡಿಕೊಂಡು ನಾವು ಕಾಲ ಕಳೆಯೋದು. ತುಂಬ ಖುಷಿಯಾಗತ್ತೆ. ಇಷ್ಟು ವರ್ಷದಲ್ಲಿ, ಎಷ್ಟು 8 ವರ್ಷ ಆಯಿತು ನಾನು ಬೆಂಗಳೂರಿಂದ ಬಂದು. ಅವರೆಲ್ಲ ಅಂದರೆ ಮದುವೆ ಆದ ಹೊಸ್ತ್ರಲ್ಲೇ ಅವರೆಲ್ಲ ಮದುವೆ ಆದಾಗಲೇ ನಾನು ಬೆಂಗಳೂರಿಗೆ ಹೋಗಿದ್ರಿಂದ ಅಷ್ಟು ಫ್ರೆಂಡ್ಶಿಪ್ ಇರಲಿಲ್ಲ. ಇಲ್ಲಿಗೆ ಯಾವಾಗ ಬಂದನೋ ಹಾಗೆ ಸೆಟ್ ಆಗ್ತಾ ಬಂತು. ಹಂಗಾಗಿ ಸಖತ್ ಇಷ್ಟಪಡ್ತಾರೆ, ನಾನು ಅಷ್ಟೇ ಇಷ್ಟಪಡ್ತೀನಿ ಅವ್ರನ್ನ ಅಕ್ಕ ತಂಗಿರಿಗಿಂತ ಹೆಚ್ಚಾಗಿ. ಅದಕ್ಕೆ ಅವರೆಲ್ಲ ಬರ್ತಾರಲ್ಲ, ನಾವು 3 ಜನ ಸೇರ್ಕೊಂಡು vlog ಮಾಡೋಣ ಅಂತ ನಾನೇ ಫಸ್ಟಿಗೆ ನಾನು welcome ಮಾಡ್ಕೋತಾ ಇದ್ದೀನಿ. ಆಮೇಲಿಂದ ಅವ್ರು ಬಂದಮೇಲೆ vlog ನ ಕಂಟಿನ್ಯೂ ಮಾಡ್ತೀನಿ. ಈಗ ಜಸ್ಟ್ ನಿದ್ದೆ ಮಾಡಿ ಎದ್ದಿದ್ದೀನಿ, ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅಡುಗೆ ಮನೆ ಪೂರ ಕ್ಲೀನಾಗಿದೆ, ಇನ್ನೊಂದು ಸ್ವಲ್ಪ ಪಾತ್ರೆ ಇದೆ ಅಷ್ಟೇ ತೊಳಿಬೇಕು. ಸರಿ, ಇನ್ನು ಅವ್ರು ಮಾಡಿ ಮೇಲೆ ಹೋಗಿ ಒಂದು ಅರ್ಧ ಗಂಟೆ ವಾಕ್ ಮಾಡ್ಕೊಂಡು ಬರ್ತೀನಿ. ಅತ್ತಿಗೆದಿರೆಲ್ಲ ಬಂದಮೇಲೆ vlog ನ ಕಂಟಿನ್ಯೂ ಮಾಡ್ತೀನಿ. ಪಲ್ಯ ಮಾಡ್ತಾರೆ, ಮೆಣಸಿಕಾಯಿ ಪಲ್ಯ ಮಾಡ್ತಾರೆ ಅನ್ನಲ್ಲ, ಅವರೇ ಇವರು ಕಾವ್ಯ ಅತ್ತಿಗೆ ಅಂತ ಅವ್ರು ಕೂಡ ಬಂದರು.
ಏನಮ್ಮ?
ಇನ್ನು ಒಬ್ಬರು ಬರೋರಿದ್ದಾರೆ, ಜೊತೆಗೆ ಇನ್ನೊಬ್ರಿಗೆ ಇವರೇ ಹೇಳ್ಬಿಟ್ಟು ಬಂದ್ರಂತ, ಹಿಂಗೆ ಹೋಗ್ತಾ ಇದೀವಿ ಪೂಜನ ಮನೆಗೆ, ಅಲ್ಲೇ ರೊಟ್ಟಿ ಎಲ್ಲ ಮಾಡ್ಕೊಂಡು ತಿನ್ನೋದಕ್ಕೆ ಅಂತ. ಅದಕ್ಕೆ ಅವಳು ಕೂಡ ಫೋನ್ ಮಾಡಿ ನನ್ನನ್ನು ಮಾತ್ರ ಕರೆದಿಲ್ಲ ಅಂತ, ಅದಕ್ಕೆ ಬಾರವ್ವ ನೀನು ಅಂತ ಫೋನ್ ಮಾಡಿದ್ದೆ. ಅವಳು ಬರ್ತಾ ಇದ್ದಾಳೆ. ಒಟ್ಟು 3 ಜನ ಅತ್ತಿಗೆದಿರು ಬರ್ತಾರೆ ಇವತ್ತು.
ಈ ಥರ ಮೆಣಸಿನ್ಕಾಯಿಗಳನ್ನೆಲ್ಲ ಹೆಚ್ಕೊಂಡು ಎಷ್ಟು ಬೇಕೋ ಅಷ್ಟು, ನಾನು 1/4 kg ಹತ್ತತ್ರ ಹಾಕಿದ್ದಾಳೆ, ಒಂದು 1/4 kgಗಿಂತ ಸ್ವಲ್ಪ ಕಮ್ಮಿ. ಅದನ್ನು ನೀರಿಗೆ ತೊಳೆದು ಹೆಚ್ಚಿರೋದು, ಅದನ್ನು ನೀರಿಗೆ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು, ಸಪ್ಪೆ ಬೇಯಿಸ್ಕೋಬೇಕು. ಅದು ಬೇಯೋದ್ರಲ್ಲಿ ಅವಳು ಮಸಾಲೆ ಕೂಡ ಹಾಕೋತಾ ಇದ್ದಾಳೆ. ಆ ಪಲ್ಯಕ್ಕೆ ಇಷ್ಟು ತೊಗೊಂಡಿದ್ದಾರೆ. ಕರಿಬೇವಿನ ಸೊಪ್ಪು ತರಕ್ಕೆ ಹೋಗಿದ್ದಾರೆ, ನಮ್ಮನೆ ಪಕ್ಕದಲ್ಲೇ ಅಲ್ವೇ ಇರೋದು. ನಾನು ಅಮ್ಮನ ಮನೇಲಿ ಉಳ್ಕೊಂಬಿಟ್ನಲ್ಲ ಒಂದು 4-5 ದಿನ, ಕರಿಬೇವಿನ ಸೊಪ್ಪೆಲ್ಲ ಒಣಗೋದಂಗೆ ಆಗ್ಬಿಟ್ಟೈತೆ, ಚೆನ್ನಾಗಿರಲ್ಲ. ಇಂಥ ಪಲ್ಯಗೆಲ್ಲ ಫ್ರೆಶ್ಶಾಗಿ ಹಾಕಬೇಕು. ಹಾಗಾಗಿ ತರಕ್ಕೆ ಹೋಗಿದ್ದಾರೆ ಕೆಳಗಡೆಗೆ. ಮೆಣಸಿನ್ಕಾಯಿ ನೋಡಿ ಈ ಥರ ಬೆಂದಿರ್ಬೇಕು. ಏನಕ್ಕೆ ಅಂತ ಕೇಳಿದ್ರಲ್ವ, ಖಾರ ತೀರ ಜಾಸ್ತಿ ಇದ್ದರೆ ಕಮ್ಮಿ ಆಗಲಿ, ನೀರಲ್ಲಿ ಹೋಗುತ್ತೆ ಖಾರ ಅಂತ ಈ ಥರ ಬೇಯಿಸ್ಕೊಳ್ಳೋದಂತ ಅವ್ರ ಕಡೆ. ಇದು ಅವ್ರ ಊರಿನ ಸ್ಪೆಷಲ್ಲು ರೊಟ್ಟಿಗೆ ಮಾಡೋ ಅಂಥ ಮೆಣಸಿನ್ಕಾಯಿ ಖಾರ, ಚಪಾತಿ ರೊಟ್ಟಿ ಇವು. ಆಮೇಲೆ ಬಿಸಿ ಅನ್ನ ಕಲ್ಸ್ಕೊಂಡು ತಿನ್ನೋಕ್ಕೂ ತುಪ್ಪದಲ್ಲಿ ತುಂಬ ಚೆನ್ನಾಗಿರುತ್ತಂತೆ. ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನನಗೂ ಬರಲ್ವಲ್ಲ, ನಾನು ನೋಡಿ ವೀಡಿಯೋ ಮಾಡಿ ಇಟ್ಕೊಂಡ್ರೆ ನನಗೂ ನೋಡ್ಕೊಂಡು ಮಾಡ್ಕೊಳ್ಳೋದಕ್ಕಾಗತ್ತೆ. ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇರೋದು. ನೀವು ನಿಜಕ್ಕೂ ಅಂತೀರ ಅದಕ್ಕೆ ನಾದ್ನೀರು ಈ ಥರ ಇದ್ದಾರಾ ಅಂತ. ಅಷ್ಟು ಚೆನ್ನಾಗಿ ಹೊಂದಾಣಿಕೆಯಿಂದ ಒಬ್ರ ಬಗ್ಗೆ ಒಬ್ರು ಮಾತಾಡ್ದಾನೆ, ಒಬ್ರಿಗೊಬ್ರಿಗೆ ಹರ್ಟ್ ಮಾಡ್ದಾನೆ. ಮೆಣಸಿನ್ಕಾಯಿ ಘಾಟು ಒಬ್ಬರು ಇಲ್ಲ ಅಂದರೆ ಅವ್ರ ಸುದ್ದಿ ಮಾತಾಡೋದಾಗಿರ್ಬೋದು, ಆ ಥರದ್ದು ಏನು ನಾವು ಮಾಡ್ದೇ ಇರೋದ್ರಿಂದ ಇಷ್ಟು ವರ್ಷದಿಂದ ನಮ್ಮ ಫ್ರೆಂಡ್ಶಿಪ್ಪು ಚೆನ್ನಾಗಿ ಬಿಲ್ಡ್ ಆಗ್ತಾ ಬಂದಿದೆ. ಅದೇ ನಮಗೆ ಒಂದು ಪ್ಲಸ್ ಪಾಯಿಂಟು. ಯಾವುದೇ ಒಂದು ಸ್ನೇಹ ಆಗಿರಲಿ, ಸಂಬಂಧ ಆಗಲಿ ಉಳಿಸ್ಕೋಬೇಕಂದ್ರೆ ನಾವು ಟ್ರಾನ್ಸ್ಪರೆಂಟ್ ಆಗಿರಬೇಕು. ಹಿಂದೆ ಒಂದು ಮುಂದೆ ಒಂದು ಇರಬಾರ್ದು. ಏನಾರು ಹೇಳೋದ ಮುಖದ ಮೇಲೇ ಹೇಳಿಬಿಟ್ರೆ ಆಗ ಇನ್ನೊಬ್ರು ಬಂದು ಇನ್ನೊಂದು ಸೇರಿಸಿ ಹೇಳಿ ಸಂಬಂಧ ಹಾಳು ಮಾಡೋದಿರಲ್ಲ. ಡೈರೆಕ್ಟ್ ಅವ್ರ ಹತ್ರನೇ ಮಾತಾಡ್ಬೋದು. ನಾವು ಫ್ರೆಂಡ್ಶಿಪ್ಪಲ್ಲಿ ನಾವು ಅದನ್ನೇ ರೂಢಿಸ್ಕೊಂಡಿರೋದು. ನನಗೇನಾರು ಒಂದು ಹೇಳ್ಬೇಕಾ, ನನ್ನ ಕಡೆಯಿಂದ ಏನಾರು ತಪ್ಪು ಅನ್ನಿಸ್ತಾ ಡೈರೆಕ್ಟ್ ನನಗೆ ಹೇಳ್ತಾರೆ. ಅದನ್ನ ಹೋಗಿ ಬೇರೆ ಇಬ್ಬರು ಮೂರು ಜನ ಚರ್ಚೆ ಮಾಡೋದತ್ರ ಇಲ್ಲ. ನಾನೇನಾರು ಹೇಳ್ಬೇಕಾ ಅವ್ರುಗಳಿಗೆ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಅದಂತರ ಅದು ಹಂಗಾಗಿರೋ ಹೊತ್ತಿಗೆ ಮನಸ್ತಾಪಗಳಿಲ್ಲ. ಹಂಗಾಗಿ ನಮ್ಮ ಫ್ರೆಂಡ್ಶಿಪ್ ಚೆನ್ನಾಗಿ ಬಿಲ್ಡ್ ಆಗಿದೆ. ಹೊಟ್ಟೆ ಉರಿ ಪಡ್ತಾರೆ ಕೂಡ ನಮ್ಮನ್ನು ನೋಡಿದ್ರೆ. ಬೇರೆಯವರೆಲ್ಲ ನೋಡಿ ಹಿಂಗಿದ್ದಾರಲ್ಲ, ನಮ್ಮ ಜೊತೆ ಹಿಂಗೆ ಇರೋಕ್ಕಾಗಲ್ವಲ್ಲ, ಇವ್ರು ಹಿಂಗಿದ್ದಾರಲ್ಲ ಅಂತ ಅಂದ್ಬಿಟ್ಟು ಹೊಟ್ಟೆ ಉರಿ ಪಡ್ತಾರೆ. ನಾನೊಬ್ಬಳೇ ಮಗಳು, ಹೆಣ್ಮಗಳು, ಇವರೆಲ್ಲ ನಮ್ಮ ಅತ್ತಿಗೆದಿರು. ಹಂಗಾಗಿ ಸ್ವಲ್ಪ ಜಲಸ್ ಪಡ್ತಾರೆ, ಇವಳ ಜೊತೆ ಎಷ್ಟು ಚೆನ್ನಾಗಿದ್ದಾರಲ್ಲ ಇವರೆಲ್ಲ ಅಂದ್ಬಿಟ್ಟು. ಆ ಥರ ಇರಬೇಕು. ನಾವು ಆ ಥರ ಇದ್ದಾಗ ಅವ್ರುಗಳು ನಮ್ಮನ್ನ ಅದೇ ಥರ ನಡೆಸ್ಕೊಂತಾರಲ್ವ. ಆಮೇಲೆ ಒಬ್ರಿಗೊಬ್ರು ಶೋ ಆಫ್ ಮಾಡೋದಾಗಿರ್ಬೋದು, ಹೊಟ್ಟೆ ಉರಿ ಪಟ್ಕೊಳ್ಳೋದಾಗಿರ್ಬೋದು, ಅವಳು ಅದು ತಗೊಂಡು ನೋಡ್ದ ನಾನು ಇದು ತಗೋಬೇಕು ಆ ಥರದ್ದಿಲ್ಲ. ಎಲ್ಲ ಮಾತಾಡಿಕೊಂಡು ದುಡ್ಡು ಅಡ್ಜಸ್ಟ್ ಮಾಡಿಕೊಂಡು ಒಂದೇ ಥರ ತಗೊಳಕ್ಕೆ ಟ್ರೈ ಮಾಡ್ತೀವಿ. ಇಲ್ಲ ಒಂದೇ ಈಗ ಅಜಿಯೋ ಆ್ಯಪ್, ಈಗ ಆನ್ಲೈನಿಂದ ಏನಾದ್ರು ತರಿಸ್ಕೋಬೇಕು ಡ್ರೆಸ್ಸು, ಚರ್ಚೆ ಮಾಡ್ತೀವಿ, ತಗೊಳ್ಳೋಣ ಅಂತ ಅಂದ್ಬಿಟ್ಟು. ಈ ಥರ ಎಲ್ಲ ನಾವು ಮಾತಾಡಿಕೊಂಡು ಮಾಡೋದ್ರಿಂದ ಚೆನ್ನಾಗಿದೆ ನಮ್ಮ ಫ್ರೆಂಡ್ಶಿಪ್ ಅಂತ ಹೇಳ್ಬೋದು. ನಿಮಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇನ್ನೂ ಒಬ್ರು ಬರೋರಿದ್ದಾರೆ, ಬಂದರು ಅನ್ಸುತ್ತೆ, ಬನ್ನಿ. ಬರ್ಲಮ್ಮ, ಬರಲಿ, ನಿಮ್ಮ ಅಮ್ಮಗೆ ಮಾಡ್ತೀನಿ. 5 ಗಂಟೆ 5 ಗಂಟೆ 5 ಗಂಟೆ ಅಂತ ಬಂದ್ಲು 8 ಗಂಟೆಗೆ.
ಹಾಯ್ ಮಾಡ. ಘಾಟ್ಗೆ ಅರ್ಧ ಗಂಟೆ ಕೆಮ್ಮಿದ್ದೀನಿ ಆಶಾ. ಇಲ್ಲ, ಎಕ್ಸಿಟ್ ಫ್ಯಾನ್ ಇಲ್ಲ, ಯಾಕೆಂದರೆ ಸುತ್ತಲೂ ಕಿಟಕಿ ಗಾಳಿ ಬರಂಗೆ ಮಾಡೋರಲ್ಲಪ್ಪ, ಬಾಗ್ಲು ಕಿಟಕಿನ. ಅದೊಂದು ಇದ್ದರೆ ಸರಿ ಹೋಗೋದು, ಅದೊಂದು ಮಿಸ್ಸು. ಬರಲ್ವಂತ.
ತುಂಬ ದಿನಗಳೇ ಆಗಿತ್ತು ನಾವೆಲ್ಲ ಒಟ್ಟಿಗೆ ಸೇರಿ. ತುಂಬ ದಿನಗಳು ಅನ್ನೋದಕ್ಕಿಂತ ವರ್ಷಗಳೇ ಆಗಿತ್ತು ಅನ್ಕೋಬೋದು. ನಮ್ಮ ಮನೆಗಳೆಲ್ಲ ಬೇರೆ ಬೇರೆ ಕಡೆ ಇತ್ತಲ್ವ, ಹಾಗಾಗಿ ಯಾವಾಗಲೂ ಏನು ಬರ್ತಾಯಿರಲಿಲ್ಲ, ಅಪರೂಪಕ್ಕೆ ಬರೋರು. ಈ ರೀತಿಯಾಗೆಲ್ಲ ಒಟ್ಟಿಗೆ ಬಂದು ಅಡುಗೆ ತಿಂಡಿ ಎಲ್ಲ ಮಾಡ್ಕೊಂಡು ತಿಂದು ತುಂಬ ದಿನಗಳೇ ವರ್ಷಗಳೇ ಆಯಿತು. ಹಾಗಾಗಿ ಈಗ ಮತ್ತೆ ಕಾಲ ಕೂಡಿ ಬಂದಿದೆ, ಖುಷಿ ಆಗ್ತಿದೆ. ಅದರಲ್ಲಿ ಚಿಟ್ಟೆ ಸಿಜ್ಜು ಇಲ್ದಿರೋದೊಂದು ಬೇಜಾರು. ಎಲ್ಲ ಮಕ್ಕಳು ಬಂದಿದ್ದಾರೆ, ಆದರೆ ನನ್ನ ಮಕ್ಕಳಿಲ್ಲ ಅನ್ನೋದೊಂದು ಬೇಜಾರಾಯಿತು. ಹಾಗೆ ನನಗೆ ಸ್ವಲ್ಪ ಥ್ರೋಟ್ ಇನ್ಸ್ಪೆಕ್ಷನ್ ಆಗಿದೆ, ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ಪಷ್ಟವಾಗಿ ಏನಾರು ಕೇಳಿಸಿಲ್ಲ ವಾಯ್ಸ್ ಓವರಲ್ಲಿ ಅಂದ್ಬಿಟ್ರೆ. ಹಾಗೆ ನನ್ನ ಹತ್ರ ಸ್ವಲ್ಪ ಪಾತ್ರೆಗಳಿದ್ವು, ಇವರು ಅಡುಗೆ ಮಾಡ್ಕೋತಿದ್ರಲ್ವ, ನಾನು ಅಲ್ಲಿಗೆ ಪಾತ್ರೆ ಎಲ್ಲ ಬೆಳಗ್ಗೆ ತೊಳೆದು ಇಟ್ಬಿಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಅವರಿಬ್ಬರು ಸೇರಿಕೊಂಡು ರೊಟ್ಟಿ ಮತ್ತು ಮೆಣಸಿನ್ಕಾಯಿ ಪಲ್ಯ ಮಾಡಲಿಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಅದು ಫುಲ್ ವಿಡಿಯೋ ನಾನು ಇವಾಗ ತೋರಿಸ್ತೀನಿ ಯಾವ ಥರ ಅವಳು ಮೆಣಸಿನ್ಕಾಯಿ ಪಲ್ಯ ಮಾಡ್ತಾಳೆ ಅಂತ. ನಿಜಕ್ಕೂ ಎಷ್ಟು ಚೆನ್ನಾಗಿತ್ತು ಅಂದರೆ ನಾನು ಹಾಗೇ ಕಳೆದು ಹೋಗ್ಬಿಟ್ಟೆ ನಾನು ಮೆಣಸಿನ್ಕಾಯಿ ಪಲ್ಯ ತಿಂತ, ಅಷ್ಟು ಚೆನ್ನಾಗಿತ್ತು. ಜೊತೆಗೆ ನಾಳೆ ಬೆಳಗ್ಗೆಗೂ ಸ್ವಲ್ಪ ಇಟ್ಕೊಂಡೆ, ನಾನು ಒಬ್ಬಳೇ ಅಲ್ವಾ, ರೊಟ್ಟಿ ಹಾಕ್ಕೊಂಬಿಡೋಣ ಅದಕ್ಕೇ ಮತ್ತೆ ಅಂದ್ಬಿಟ್ಟು ಅಷ್ಟು ಚೆನ್ನಾಗಿತ್ತು. ಇನ್ನು ರೊಟ್ಟಿ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾಯಿತ್ತು. ನಾನೊಂದು ಸುಮಾರು ಥರ ಗುಡ್ಗಾರ ಮಾಡ್ತೀನಿ, ಅದನ್ನು ಮೀರಿಸ್ತು ಇದು ರುಚಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು.
ನೋಡ್ತಾ ಇದ್ದೆ, ಕಾಣಿಸ್ತದೆ
ಒಂಚೂರು ಚೆನ್ನಾಗಿಲ್ಲ. ತಿಂದಾಯ್ತು, ಏನ್ ಮಾಡ್ಲಿ?
ನೋಡು. ಎಷ್ಟು ಹಾಕ ನೋಡು. ಸಾಕ? ಇನ್ನೊಂಚೂರು ಹಾಕೋಣ?
ಸಾಕು ಸಾಕು. ನೀವಿಬ್ರು ಒಂದೇ ತರ ಮಾಡೋದಾ?
ಇಲ್ಲಪ್ಪ, ಇದನ್ನ ಮಾಡಕ್ಕೆ ಅದು ಆನೇ ಆಗಿಲ್ಲ. ಅದಕ್ಕೆ ತೋರಿಸ್ದೆ, ಅದಕ್ಕೆ ಈಗ ಆನ್ ಮಾಡಿದೆ, ಎಣ್ಣೆ ಹಾಕಿದೆ ಅಂತ ತೋರಿಸ್ತಾ ಇದ್ದೀನಿ.
ಆಫ್ ಮಾಡ್ದೆ ಅನ್ಸುತ್ತೆ. ಹೇಳ್ಬೇಕಲ್ಲ. ಏನಾಗಿದೆ ಗೊತ್ತಾ, ವೀಡಿಯೋ ಮಾಡೋ ಭರದಲ್ಲಿ ಅಲ್ಲಿ ಮಕ್ಕಳು ಸಾಂಗ್ ಹಾಕಿರೋದೇ ನಾನು ಕೇಳಿಸ್ಕೊಂಡಿಲ್ಲ. ಸಿಕ್ಕಾಪಟ್ಟೆ ಸಾಂಗ್ ಕೇಳಿಸ್ತದೆ, ಯಾಕೆ ಬೇಕು ಕಾಪಿರೈಟ್ ಕ್ಲೈಮು ಸ್ಟ್ರೈಕು ಬಂದುಬಿಟ್ರೆ ಅಂದ್ಬಿಟ್ಟು ನಾನು ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಮೊದಲಿಗೆ ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಅವಳು ಒಂದು ಸ್ಪೂನ್ ಸಾಸಿವೆನ ಹಾಕೋತಾ ಇದ್ದಾಳೆ. ಅದು ಚಿಟಪಟ ಅಂತ ಸಿಡಿದ್ಮೇಲೆ ಒಂದು ಇಡೀಗಿಂತ ಜಾಸ್ತಿನೇ ಕರಿಬೇವಿನ ಸೊಪ್ಪು ಹಾಕಿದ್ದಾಳೆ. ಇದಕ್ಕೆ ಹೈಲೈಟ್ ಇರೋದೇ ಕರಿಬೇವಿನ ಸೊಪ್ಪು ಬೆಳ್ಳುಳ್ಳಿನೇ. ತುಂಬಾ ಮಜಾ ಕೊಡ್ತಾಯಿತ್ತು ನಾನು ತಿನ್ನುವಾಗ. ನಾನು 4 ಎಳೆ 3 ಎಳೆ ಹಾಕ್ತಿದ್ದೆ ಅಷ್ಟೇ, ನಾನೇನಾರ ಹಾಕೋದಾದರೆ ಇಷ್ಟೊತ್ತು ಹಾಕ್ತಿದ್ದಿಲ್ಲ. ಇವಳು ಹಾಕಿ ಮಾಡಿದ್ದು ತುಂಬ ಖುಷಿಯಾಯಿತು ತಿನ್ನುವಾಗ, ಅದು ಸ್ವಾದ ಗೊತ್ತಾಗ್ತಾಯಿತ್ತು. ಹಾಗೆ ಒಂದು ಇಡಿಯಷ್ಟು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದಾಳೆ. ಹೆಚ್ಚು ಕಮ್ಮಿ ಒಂದು 10 ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿಲಿ ಒಂದು 10 ಬೆಳ್ಳುಳ್ಳಿ ಚೆನ್ನಾಗಿ ಜಜ್ಜಿ ಒಂದು ಇಡೀ ಆಗೋಷ್ಟು ಮಾಡಿ ಹಾಕ್ತಿದ್ದಾಳೆ. ನೋಡ್ತಾ ಇದ್ದೀರಲ್ಲ ಎಷ್ಟಿದೆ ಅಂತ. ಒಂದು 100 ಗ್ರಾಮ್ಗಿಂತ ಜಾಸ್ತಿನೇ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದಾಳೆ. ಅದರಲ್ಲೂ ಚುರುಕು ಮೆಣಸಿನ್ಕಾಯಿ ನಾನು ಬಳಸಿರೋದು ಇವತ್ತು, ಅದು ಸಿಕ್ಕಾಪಟ್ಟೆ ಖಾರನೇ ಇರುತ್ತೆ.
ಹಾಗಾಗಿ ಫ್ರೈ ಚೆನ್ನಾಗಿ ಏನಂತಾರೆ ಕರುಮ್ ಕುರುಮ್ ಆಗೋ ಥರನೇ ಫ್ರೈ ಮಾಡಿದ್ಲು ಅಂತಲೇ ಹೇಳ್ಬೋದು. ಮೀಡಿಯಮ್ ಉರಿನೇ ಹಾಕ್ಕೊಂಡಿದ್ಲು, ತುಂಬ ಉರಿ ಮಾಡ್ಕೊಂಡಿರಲಿಲ್ಲ. ಇವೆಲ್ಲ ಚೆನ್ನಾಗಿ ಹುರಿದು ಅದು ಸ್ವಾದ ಎಣ್ಣೆಲಿ ಬಿಟ್ಕೋಬೇಕಂತ, ಆಗಲೇ ತುಂಬ ಮಜವಾಗಿರುತ್ತೆ ಅಂದ್ಲು. ಈಗ ಹೆಚ್ಚಿರುವಂಥ ಟೊಮೆಟೊ, ಇಲ್ಲಿ ನಾವು ಒಂದು 1/4 ಕೆಜಿಗಿಂತ ಕಮ್ಮಿ ಮೆಣಸಿಕಾಯಿ ಅಲ್ವಾ ಬಳಸಿರೋದು, ಅದಕ್ಕೆ ಸಣ್ಣ ಸಣ್ಣದು 2 ಟೊಮೆಟೊ ಬಳಸಿದ್ದಾಳೆ. ಒಂದು ಸಣ್ಣ ಗೋಲಿಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆ ಹಾಕಿದ್ದಾಳೆ ಅದ್ರ ಜೊತೆಗೂ ಕೂಡ. ಈಗ ಟೊಮೆಟೊ ಹಣ್ಣು ಸಹ ಫ್ರೈ ಹಾಕಿ ಇಟ್ಕೊಂಡಿದ್ದಾಳೆ. ಟೊಮೆಟೊ ಹಾಕಿ ಒಂದು 5 ನಿಮಿಷ ಕೈ ಆಡಿದ್ಮೇಲೆ ಉಪ್ಪು ಹಾಕ್ತಾ ಇರೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಬಳಸ್ತಾ ಇದ್ದಾಳೆ. ಉಪ್ಪಾಕಿ ಒಂದೆರಡು ನಿಮಿಷ ಕೈ ಆಡಿಸಿ ಬೇಯಿಸಿ ನೀರನ್ನ ಸೋಸಿದ್ದಾಳೆ. ಹಸಿರು ಮೆಣಸಿಕಾಯಿ ನೀರನ್ನ ಚೆಲ್ಲಿಬಿಟ್ಟು ಹಸಿರು ಮೆಣಸಿಕಾಯಿ ಹಾಕ್ತಾ ಇರೋದು. ನೋಡ್ತಾ ಇದ್ರಲ್ಲ ಎಷ್ಟು ಡಾರ್ಕ್ ಇತ್ತು ಹಸಿರು, ಈಗ ಲೈಟ್ ಕಲರ್ ಆಗಿದೆ. ಅಲ್ಲಿವರೆಗೂ ಬೇಯಿಸ್ಕೋಬೇಕು, ಚೆನ್ನಾಗಿ ಹುರಿಬೇಕು. ಇದು ಎಣ್ಣೆಲಿ ಏನಂತಾರೆ ಹಸಿರು ಮೆಣಸಿಕಾಯಿಗೆ ಟೊಮೆಟೊ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪಿಂದು ರಸ ಎಲ್ಲ ಚೆನ್ನಾಗಿ ಒಳಗಡೆ ಹೋಗಿ ಚೆನ್ನಾಗಿ ಎಳ್ಕೋಬೇಕು. ಅಲ್ಲಿವರೆಗೂ ಫ್ರೈ ಮಾಡಬೇಕು. ಹೆಚ್ಚು ಕಮ್ಮಿ ಒಂದು 1/4 ಗಂಟೆ ಆಗತ್ತೆ ಈ ಪಲ್ಯ ಮಾಡಲಿಕ್ಕೆ, ಅಷ್ಟು ಚೆನ್ನಾಗಿರತ್ತೆ. ನಾನು ಅಂದ್ಕೊಂಡೆ ಮೊದಲಿಗೆ ಏನು ನಾನು ಮಾಡೋ ಗೊಡ್ಗಾರದಷ್ಟೇನು ಚೆನ್ನಾಗಿರಲ್ವೇನೋ, ತಿನ್ನೋಕ್ಕಾಗಲ್ವೇನೋ ಅನ್ನೋತ್ತ ಅಂದ್ಕೊಂಡಿದ್ದೆ. ಒಬ್ಬರೇ ಖಾಲಿ ಮಾಡಿಬಿಡ್ತೀವಿ ಅಂತಲೇ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ಈಗ ಹಸಿರು ಮೆಣಸಿನ್ಕಾಯಿ ಒಂದು 5 ನಿಮಿಷ ಆದಮೇಲೆ ಹುಣಸೆ ಹಣ್ಣಿನ ನೀರೇನಿತ್ತು ಆ ಪಲ್ಪೆಲ್ಲ ಚೆನ್ನಾಗಿ ಕಿವುಚಿ ಹಾಕಿದ್ದಾಳೆ. ಮತ್ತು ಅದನ್ನು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದಾಳೆ. ನಾನು ಇದೇ ಥರನೇ ಹೇಳ್ತಾ ಇದ್ದೀನಿ ಅಂದ್ಕೊಬಿಡಿ, ನಾನು ಹೇಗೆ ಅವಳು ಇವಳು ಅಂತಲೇ ಮಾತಾಡ್ಸೋದ್ರಿಂದ ಅದೇ ಥರನೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಷ್ಟೇ. ಈಗ ಹುಣಸೆ ಹುಳಿ ಪ್ರತಿಯೊಂದು ಸಹ ಮೆಣಸಿನ್ಕಾಯಿಗೆ ಎಳ್ಕೋಬೇಕು, ಬಿಟ್ಟು ಬಿಟ್ಟು ಕೈ ಆಡಿಸ್ತಾನೆ ಇದ್ಲು. ಸುಮಾರು ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಸೌಟಲ್ಲೆಲ್ಲ ಕುಟ್ಟಿ ಕುಟ್ಟಿ ಅದರದ್ದು ಏನಂತಾರೆ ಚೆನ್ನಾಗಿ ಆ ಮೆಣಸಿನ್ಕಾಯಿ ಪಲ್ಪೆಲ್ಲ ಬಿಟ್ಕೋಬೇಕು, ಆ ಥರ ಮಾಡಿದ್ಲು. ಇನ್ನು ಒಂದಿಷ್ಟು ಏನಿತ್ತು ಹುಣಸೆ ಹಣ್ಣಿಂದು ಕಲಸಿದಿತ್ತಲ್ಲ, ಅದಕ್ಕೆ ಇನ್ನೊಂದು ಚೂರು ನೀರು ಬಿಟ್ಕೊಂಡು ಅದು ವೇಸ್ಟ್ ಮಾಡೋದು ಬೇಡ ಅಂತ ಚೆನ್ನಾಗಿ ಕಿವುಚ್ಬಿಟ್ಟು ಹಾಕ್ತೀನಿ ನಾನು. ಈಗ ನೋಡ್ತಾ ಇರ್ಬೋದು, ಇನ್ನು ಚೂರು ಉಪ್ಪಿನ ಪುಡಿ, ಉಪ್ಪು ಕಮ್ಮಿ ಆಯಿತು, ಯಾಕೆಂದರೆ ಕಾಯಿ ತುರಿ ಸಾಂಬಾರು ಸೊಪ್ಪು ಮತ್ತೆ ಹಾಕಬೇಕಲ್ವ, ಸ್ವಲ್ಪ ಕಮ್ಮಿ ಆಗುತ್ತೆ ಅನಿಸ್ಬಿಟ್ಟು ಮತ್ತೆ ಉಪ್ಪಿನ ಪುಡಿ ಹಾಕಿದ್ದೀನಿ. ಹಾಗೆ ಅಡುಗೆ ರುಚಿಯಾಗಿ ಬರೋದಕ್ಕೆ ನಾವು ಹಾಕೋ ಪದಾರ್ಥಗಳ ಜೊತೆಗೆ ನಾವು ಯಾವ ಮೆಥಡಲ್ಲಿ ಮಾಡ್ತೀವಿ, ಯಾವ್ಯಾವ ಪ್ರಮಾಣದಲ್ಲಿ ಎಷ್ಟು ಸಮಯದಲ್ಲಿ ಹಾಕ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಆವಾಗಲೇ ಆ ರುಚಿ ಹೆಚ್ಚಾಗಿ ಬರೋದು. ನಾವು ಟೈಮ್ ತೊಗೊಂಡು ಮಾಡಿದಷ್ಟು ರುಚಿ ಸ್ವಾದ ಸಖತ್ತಾಗಿ ಬರುತ್ತೆ. ಇದು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದಂಥದ್ದು ಅಡುಗೆ ವಿಚಾರದಲ್ಲಿ. ನೋಡ್ತಾ ಇರ್ಬೋದು ನೀವು ಅವ್ರ ಕೈನೇ ಗಮನಿಸಿ ಯಾವ ಥರ ಅವರು ಮೆಣಸಿಕಾಯಿನ ಕಿವುಚ್ತಾ ಇದ್ದಾರೆ ಆ ಸೌಟಲ್ಲಿ ಅಂದ್ಬಿಟ್ಟು, ಅಷ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಈ ಒಂದು recipe ನ ಆದಷ್ಟು ಶೇರ್ ಮಾಡಿ, ನೀವು ಟ್ರೈ ಮಾಡಲೇಬೇಕು. ಬಿಸಿ ಅನ್ನ, ಚಪಾತಿ, ರೊಟ್ಟಿ ಜೊತೆಗೆ ಅಷ್ಟು ಚೆನ್ನಾಗಿರುತ್ತೆ. ನನಗೆ ರೊಟ್ಟಿ ತುಂಬಾ ಇಷ್ಟ ಆಯಿತು. ಫಸ್ಟ್ ಟೈಮ್ ತಿಂದಿದ್ದು ಮತ್ತೆ ಮತ್ತೆ ಮಾಡಿಸ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಇದನ್ನು ಇಟ್ಟು ಕೂಡ ತಿನ್ಬೋದಂತೆ ಆಯಿತಾ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋಬೋದಂತೆ ತಿಂಗಳಾನುಗಟ್ಲೆ. ಅದಕ್ಕೆ ಹೇಳಿದ್ದೀವಿ ನಾನು ಆಶಾ, ಊರಿಗೆಲ್ಲ ಹೋಗಿ ಬಂದು ರಜಕ್ಕೆ ಹಬ್ಬಕ್ಕೆಲ್ಲ ಹೋಗಿ ಬಂದಮೇಲೆ ಇವಳ ಕೈಲಿ ಸ್ವಲ್ಪ ಸ್ವಲ್ಪ ಮಾಡಿಸಿಟ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು. ಏನೇ ಆದರೂ ಅವರವರ ರುಚಿ ಅವ್ರವ್ರ ಕೈಲಿ ಮಾಡಿದ್ರೇ ರುಚಿಯಾಗಿ ಬರೋದು, ನಾವು ಏನೇ ಮಾಡಿದ್ರು. ಅದಕ್ಕೆ ಅವಳಿಗೆ ಹೇಳ್ಬಿಟ್ಟಿದ್ದೀವಿ, ನೆಕ್ಸ್ಟ್ ನೀನೇ ಬಂದು ಮಾಡಿಕೊಡ್ಬೇಕು ಅಂತ. ಈಗ ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿ ಎಣ್ಣೆ ಎಲ್ಲ ಎಳ್ಕೊಂಡ್ಬಿಟ್ಟಿದೆ. ಈಗ ಅದಕ್ಕೆ ಸಾಂಬಾರು ಸೊಪ್ಪು, ಕಾಯಿ ತುರಿ. ಸಾಂಬಾರು ಸೊಪ್ಪು ನೋಡ್ತಾ ಇರ್ಬೋದು, ಒಂದು ಇಡಿಯಷ್ಟು ಹಾಕಿದ್ದಾಳೆ. ಕಾಯಿ ತುರಿನೂ ಅಷ್ಟೇ ಅರ್ಧ ಹೋಳು ಪೂರ್ತಿ ಹಾಕಿದ್ದಾಳೆ. ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ಲು. ನಾನು ಅಂದ್ಕೊಂಡೆ ಇಷ್ಟೊಂದು ಕಾಯಿ ತುರಿ ಹಾಕಿದ್ಲು ಅದು ಇನ್ನೇನು ಚೆನ್ನಾಗಿರುತ್ತೆ ಅಂತ. ನಿಜಕ್ಕೂ ಇದೆಲ್ಲ ನಾನು ಅಂದ್ಕೊಂಡಿದ್ದನ್ನೇ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಅಷ್ಟು ಚೆನ್ನಾಗಿತ್ತು. ಲಾಸ್ಟಿಗೆ ದಯವಿಟ್ಟು ಒಂಚೂರು ಇಟ್ಟೋಗ್ರೆ, ನಾಳೆಗೆ ರೊಟ್ಟಿ ಹಾಕೊಂಡು ತಿಂತೀನಿ ಮತ್ತೆ ಅಂತ ಹೇಳ್ದೆ. ಅಷ್ಟು ಸಖತ್ತಾಗಿ ಮಾಡಿದ್ಲು ಅಂತಲೇ ಹೇಳ್ಬೋದು.
ನಾನು ಮಾಡ್ಕೊಂಡೆ ಬರ್ತೀನಿ ಅಂದೆ, ಇವಳು ವಿಡಿಯೋ ಬಂದ್ ಮಾಡು.
ನನ್ಗೆ ಇದು ಬರಲ್ಲ, ಅಟ್ಲೀಸ್ಟ್ ನೋಡ್ಕೊಂಡು ನಾವೊಂದ್ಸರಿ ಟ್ರೈ ಮಾಡ್ಬೋದಾ? ಹಂಗಾಗಿ
ನಾನೊಂದು ಬಾಕ್ಸ್ ಮಾಡ್ಸಿಟ್ಕೊಂತೀನಿ.
ಇದನ್ನ ಅನ್ನ ತಿಂದ್ರೆ ಚೆನ್ನಾಗಿರುತ್ತೆ.
ನಾನು ಹೇಳ್ದೆ ಅನ್ನ ಮತ್ತೆ ರೊಟ್ಟಿ ಚಪಾತಿ.
ಮತ್ತೆ ಊರಿಂದ ಬರ್ತೀನಲ್ಲ, ಒಂದು ಪಾತ್ರೆ ಮಾಡ್ಕೊಟ್ಬಿಡು.
ಇವತ್ತು ತಿನ್ನು, ಇಷ್ಟ ಆದ್ರೆ ಮಾಡ್ಕೊಡ್ತೀನಿ.
ಇಷ್ಟ ಆದ್ರೆ ನನಗೂ ಅರ್ಧ ಅವಳಿಗೂ ಅರ್ಧ ಮಾಡ್ಬಿಟ್ಟು ಇಬ್ರಿಗೂ ಅರ್ಧ ಅರ್ಧ ನಾವು ಏನ್ ಬೇಕು ಅದೆಲ್ಲ ತರಿಸ್ಕೊಡ್ತೀವಿ.
ಅಯ್ಯೋ, ತರ್ಸೋದೇನು ಬೇಡ.
ನಮ್ಮ ಅತ್ತೆಯವರೆಲ್ಲ ನಾನು ಈ ಸತಿ ಊರಿಗೆ ಹೋದ್ರೆ 5-6 ದಿನ ಅಷ್ಟೇ ಬಂದ್ಬಿಡ್ತೀನಿ.
ಹ್ಮ್.
ಫೈನಲಿ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಯಿತು. ಈಗ ರೊಟ್ಟಿ ಮಾಡ್ಕೊಳ್ಳಿಕ್ಕೆ ಅದಕ್ಕೆ ಅವ್ರ ವಿಧಾನದಲ್ಲಿ ರೊಟ್ಟಿ ಹಸಿಟ್ಟು ಕಲಸ್ಕೊತಾ ಇದ್ದಾರೆ. ನಾನು ಬಿಸಿ ನೀರು ಯೂಶ್ವಲಿ ಬಿಸಿ ನೀರು ಹಾಕ್ಕೊಂಡ್ಬಿಡ್ತೀನಿ, ಇವ್ರು ಗಂಜಿ ಮಾಡ್ಕೋತಾ ಇದ್ದಾರೆ. ಅದಕ್ಕೆ ನೀವೇ ಮಾಡಿಬಿಡ್ರವ, ನನಗೆ ಈ ಗಂಜಿದು ಬರಲ್ಲ ಅಂದ್ಕೊಂಡು ಸುಮ್ಮನಾದೆ. ಒಬ್ಬೊಬ್ಬರು ಮೆಥಡ್ ಒಂದೊಂದು ಥರ ಅಲ್ವಾ, ಅದಕ್ಕೆ ಇವತ್ತು ಅವ್ರದ್ದೇ ಇಲ್ಲ, ನನಗೇನು ಕೆಲಸ ಕೊಡಲಿಲ್ಲ ಅಡುಗೆದು. ತುಂಬಾ ಇಷ್ಟ ಆಯಿತು. ಹಿಂಗೆ ಯಾರೋ ಒಬ್ಬರು ಮಾಡಿಕೊಟ್ರೆ ಒಂದು ತುತ್ತು ಹೆಚ್ಚಿಗೆನೇ ಹೋಗುತ್ತೆ ಅನ್ನೋದು ನಿಜವಾದ ಮಾತು. ನನಗೂ ಸಹ ಅದು ಫೀಲ್ ಆಯಿತು. ನಿಜಕ್ಕೂ ಯಾರೋ ಒಬ್ರು ಅಡುಗೆ ಮಾಡಿಕೊಟ್ರೆ ಸಾಕಲ್ಲಪ್ಪ ಅನಿಸ್ತು ನನಗಿವತ್ತು. ಈ ಥರ ಮಾಡಿಕೊಟ್ಟಾಗ ತಿನ್ನುವಾಗ ಚೆನ್ನಾಗಿರುತ್ತೆ, ಇನ್ನೊಬ್ರು ಕೈ ರುಚಿನ ಅನುಭವ್ಸೋಕೆ ಚೆಂದ ಅನ್ನಿಸ್ತು ನನಗೆ. ಹಾಗೆ ಇವರು ಕೂಡ ಬಂದರು ನೋಡಿ, ಇವರು ಒಬ್ರು ಅತ್ತಿಗೆ, 3 ಜನ ಅತ್ತಿಗೆದಿರೆ ನನಗೆ. ಆ್ಯಕ್ಚುಲಿ ನಾನು ಚಿಕ್ಕ ಮಗಳು ಫ್ಯಾಮಿಲಿಗೆ 9 ಜನ ಗಂಡು ಮಕ್ಕಳು, 6 ಜನ ಹೆಣ್ಮಕ್ಳಲ್ಲಿ ನಾನು ನನ್ನ ಸಿಸ್ಟರೇ ತುಂಬ ಚಿಕ್ಕವರು. ಗಂಡು ಮಕ್ಕಳು ಮತ್ತು ದೊಡ್ಡವ್ರಿಗೆ. ಇವನು ನಮ್ಮಣ್ಣ, ನಮ್ಮ ಅತ್ತಿಗೆ ಅಂತ ಹೇಳ್ತಾ ಇದ್ದೆ ಅಲ್ಲ, ಅವರ ಯಜಮಾನ್ರು ಆಶಾ ಅಂತ ಸ್ಟಾರ್ಟಿಂಗಲ್ಲಿ ಮಾತಾಡಿದ್ನಲ್ಲ, ಅವ್ರ ಯಜಮಾನ್ರು ಇವರು, ನಮ್ಮಣ್ಣ ಇವನು ದೊಡ್ಡಪ್ಪನ ಮಗ. ಅವನು ಸಹ ಬಂದ. ಅವನಿಗೆ ಪಕ್ಕದ ಮನೆ ಓನರ್ ಅವರು ತಿಂಡಿ ಎಲ್ಲ ಕೊಟ್ಟರಲ್ಲ, ಅದನ್ನು ಕೊಟ್ಟೆ ತಿನ್ನಲಿಕ್ಕೆ. ಒಂದು ಕಡೆ ರೊಟ್ಟಿ ರೆಡಿ ಆಗ್ತಾಯಿದೆ, ಆಲ್ರೆಡಿ ಪಲ್ಯ ಕೂಡ ರೆಡಿ ಆಯಿತು. ಇದು ಬ್ಯಾಟಿಂಗ್ ಮಾಡೋದೊಂದೇ.
ಕಾವ್ಯ, ಆಶಾ, ಶ್ವೇತಾ.
ಕಾಮಿಡಿ ರೀಲ್ಸ್ ಮಾಡೋಣ ಕಣೆ.
ಇವಳು ಆಶಾ.
ಒಂದ್ ತಾಲಿ ಟೋಟಲ್ ಖಾಲಿ.
ಲೇ ನಿಂದ ಏನೇ ನೀನು? ಇವಳು ಟೀಚರ್ ಆಕ್ಚುಲಿ, ಮನೇಲಿ ಟ್ಯೂಷನ್ ಮಾಡ್ತಾರೆ. ಸುಮ್ಮನೆ ಇವಳು ಟೀಚರು, ಮನೇಲಿ ಕೆಲಸ, ಮನೇಲಿ ಟ್ಯೂಷನ್ ಮಾಡ್ತಾರೆ, ಕಾನ್ವೆಂಟ್ಗೂ ಹೋಗ್ತಾರೆ. ಇವರು ಟೈಲರ್, ನನ್ನ ರೀತಿ ಮನೇಲಿ ಟೈಲರಿಂಗ್ ಮಾಡ್ತಾರೆ. ಅವರು ಪಾರ್ಲರ್ ಇಟ್ಕೊಂಡಿದ್ದಾರೆ ಓನಾಗಿ. ಮನೆಗಳಿಗೂ ಬಂದೆಲ್ಲ ನಮಗೆ ಐಬ್ರೋಸ್ ಮಾಡೋದು ಎಲ್ಲ ಮಾಡೋದು ಅವರೇ ನಮ್ಮ ಮನೇಲಿ.
ಹೋಮ್ ಸರ್ವಿಸ್ ಕೊಡ್ತೀವಿ.
ಇಲ್ಲೇ ರೊಟ್ಟಿ ತಿನ್ನುವನ್ನೇ ತಂಗಿ. ಸಾಕು ಎಲ್ಲಿತ್ತಲ್ಲ ಮಟನ್.
ಹಾಕ್ತೀನಿ ಬಿಡೆ. ಏ, ನಾನು ಹಾಕ್ತೀನಿ ಬಿಡೆ. ನೀನ್ ರೌಂಡ್ ಬರಲ್ಲ ಬಿಡೆ, ನಾನು ರೌಂಡ್
ಬೇಡ, ನಾನು ಚಿಕ್ಕದಾಗಿ ಹಾಕಿದ್ರೆ ನಾಲ್ಕು ತಿನ್ಬೇಕು ಅನ್ಸುತ್ತೆ. ಅದಾದ್ರೆ ಒಂದ್ ತಿನ್ಬೋದು.
ಇಲ್ಲಿ ನಾನು ಪಾತ್ರೆ ತೊಳಿತೀನಿ, ನಾನು ಪಾತ್ರೆ ತೊಳಿತೀನಿ ಅಂತ ಕಿತ್ಕತ್ತಿದ್ದಾರೆ. ಇಲ್ಲಿ ನಾನು ರೊಟ್ಟಿ ಹಾಕ್ತೀನಿ, ನಾನು ರೊಟ್ಟಿ ಹಾಕ್ತೀನಿ ಅಂತ ಮಾಡ್ತಿದ್ದಾರೆ. ಇಲ್ಲಿ ನಾನು ಆಟಾಡಿಸ್ತೀನಿ, ನಾನು ಆಟಾಡಿಸ್ತೀನಿ ಅಂತ ಇಲ್ಲೋ ಕಿತ್ತಾಡ್ತಾರೆ.
ಮಾಡಕ್ ಸಾಯ್ತಾರೆ.
ಅಂತ ಹಾಕೊಂಡ್ ಟೈಟಲು
ಅದೇ ಹೇಳಿದ್ನಲ್ಲ,
ಈ ಬಂಧ ಅನುಬಂಧ.
ಏನಂತ?
ಈ ಬಂಧ ಅನುಬಂಧ.
ಓಕೆ, ಮಕ್ಕಳ ರೆಡಿ ತಿಂತ. ಮೆಣಸಿನ್ಕಾಯಿ ಪಲ್ಯ ಹೇಗಿದೆ ಸಾನ್ಯಾ? ಚೆನ್ನಾಯ್ತಾ? ಖಾರನ ಏನು?
ಮೆಣಸಿಕಾಯಿ ಪಲ್ಯನ ಹತ್ರದಿಂದ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಕಾನ್ವರ್ಸೇಷನ್ ನೋಡಿದ್ರಲ್ಲ ಹೆಂಗಿತ್ತಂತ. ಈಗ ಹೊರಗಡೆ ಕೂತ್ಕೊಂಡ್ವಿ, ಬೆಳ್ದಿಂಗ್ಳಲ್ಲಿ ಊಟ ಮಾಡಿಬಿಡೋಣ, ತುಂಬ ದಿನ ಆದಮೇಲೆ ಇವರೆಲ್ಲ ಬಂದಿದ್ದಾರಲ್ವ, ಹೊರಗಡೆ ತಿನ್ನಲಿಕ್ಕೆ ಒಂದು ಮಜಾ ಇದ್ನಲ್ಲ, ಹಂಗಾಗಿ ಮಾತಾಡ್ಕೊತ ಹೆಂಗೆ ತಿಂದ್ವಿ, ಎಷ್ಟು ತಿಂದ್ವಿ ಅಂತಲೇ ಗೊತ್ತೇ ಆಗಲಿಲ್ಲ. ಆಮೇಲೆ ಇನ್ನೂ ಹೊಟ್ಟೆದು ಹಸಿತಾನೇ ಇತ್ತು ಹೊರತು ತುಂಬಲಿಲ್ಲ, ಆ ಥರ ಆಗಿತ್ತು. ಅದ್ರ ಜೊತೆಗೆ ನಾವು ಬೆಳಗ್ಗೆ ಮಾಡಿದ ಪಲಾವು ಇತ್ತಲ್ಲ, ಅದನ್ನು ಸಹ ಬ್ಯಾಟಿಂಗ್ ಮಾಡಿದ್ರು. ಎಲ್ಲರೂ ಜೊತೆಲಿದ್ದರೆ ಊಟ ಮಾಡಿದ್ದೇ ಗೊತ್ತಾಗಲ್ಲ, ಅದೊಂದು ದಪ್ಪ ಆಗ್ಲಿಕ್ಕೆ ಮೇಯ್ನ್ ಕಾರಣ ಆಗಿಬಿಡುತ್ತೆ ಅನ್ನಿಸ್ತು ನನಗೆ. ಹಾಗೆ ನಿಮಗೆಲ್ಲ ಹೇಗೆ ಅನ್ನಿಸ್ತು ಇವತ್ತಿನ vlog? ನಮ್ಮ ಫ್ರೆಂಡ್ಶಿಪ್ ನೋಡಿ ನಿಮಗೆ ಏನು ಅನಿಸಿಕೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ಆಯಿತಾ.
ನಿಜವಾಗ್ಲೂ ಮಸ್ತಾಗಿದೆ ರೊಟ್ಟಿ ಮತ್ತೆ ಇದು ವೆದರ್ ಮಾತ್ರ ಸ್ವರ್ಗ.
ಹಾಗೆ ಮಕ್ಕಳು ಕೂಡ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ರು. ಹಾಗೆ ನಮ್ಮ ಫ್ಯಾಮಿಲಿ ಸ್ಟೋರಿ ಕೂಡ ಮಾತಾಡ್ತಿದ್ದಿದ್ದರಿಂದ ಮ್ಯೂಟ್ ಮಾಡಿದ್ದೀನಿ. ವಾಯ್ಸ್ ಓವರ್ನ ಕೊಟ್ಟು ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ. ಹಾಗೆ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ರು. ಈಗ ಟ್ರೆಂಡಿಗಲ್ಲಿರುವಂಥ ಇನ್ಸ್ಟಾಗ್ರಾಮ್ ಟ್ರೆಂಡಿಗಲ್ಲಿ ಇದೆಯಲ್ವ ಸಾಂಗು, ಅದಕ್ಕೆ ಡ್ಯಾನ್ಸ್ ಕೂಡ ಮಾಡಿದ್ರು. ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇವತ್ತೇನೋ ವಿಶೇಷ ಗೊತ್ತಿಲ್ಲ, ಗಣಪತಿ ಪೆಂಡಲ್ ಹತ್ರ ಸಿಕ್ಕಾಪಟ್ಟೆ ಪಟಾಕಿ ಹೊಡೆದ್ರು. ನನಗೆ ಯೂಶ್ವಲಿ ಸಣ್ಣ ಹುಡುಗಿಯಿಂದನೂ ಈ ರೀತಿ ಮೇಲ್ಗಡೆಯಿಂದ ಯಾವಾಗ ಪಟಾಕಿಗಳು ಅದೇ ಹೂ ಥರ ಅರಳುತ್ತಲ್ಲ, ಆ ಪಟಾಕಿ ಹೆಸರು ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, ನನಗೆ ಅದು ಬರ್ತಾಯಿಲ್ಲ ಬಾಯಿಗೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನಂಗೆ ಆ ಥರ ಪಟಾಕಿ ನೋಡೋದು ತುಂಬ ಕ್ರೇಜ್ ಆಯಿತಾ. ಎಷ್ಟೇ ಹೊಡಿಲಿ ನಾನು ಹೊರಗಡೆ ಬಂದು ನಿಂತ್ಕೊತೀನಿ, ಸಣ್ಣ ಸಣ್ಣ ಮಕ್ಕಳ ಥರ ನನಗೆ ತುಂಬಾ ಇಷ್ಟಪಡ್ತೀನಿ. ಇವತ್ತು ಪಟಾಕಿ ಹೊಡೆದಿದ್ದು ನೋಡಿ ತುಂಬಾ ಮನಸ್ಸಿಗೆ ಖುಷಿ ಆಯಿತು. ಇವರೆಲ್ಲ ಬಂದಿದ್ಕೂ ಆ ಪಟಾಕಿ ಹೊಡೆದಿದ್ಕೂ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಅದನ್ನು ಸಹ ಲಾಸ್ಟಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ನೀವು ಸಹ ಪಟಾಕಿ ಯಾರ್ಯಾರು ಇಷ್ಟಪಡ್ತೀರ ನೋಡೋದಕ್ಕೆ, ನೀವು ಸಹ ಎಂಜಾಯ್ ಮಾಡಿ. ಆದಷ್ಟು ಈ ಥರ ಸಂಬಂಧಗಳನ್ನ ಫ್ರೆಂಡ್ಲಿಯಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಅದರಲ್ಲಿರೋ ಮಜಾ ಇನ್ಯಾವುದ್ರಲ್ಲೂ ಇಲ್ಲ. ನನಗೆ ಯೂಶ್ವಲಿ ಹೊರಗಡೆ ಫ್ರೆಂಡ್ಶಿಪ್ ಅಷ್ಟಕ್ಕಷ್ಟೇ. ಕಾಲೇಜ್ ಮೇಟ್ಸ್ಗಳು ಒಂದಿಬ್ಬರಿದ್ದಾರೆ ಅಷ್ಟು ಬಿಟ್ಟರೆ ಟಚ್ಚಲ್ಲಿ. ಅವರೆಲ್ಲ ಅವ್ರವ್ರ ಫ್ಯಾಮಿಲೀಲಿ ಇರ್ತಾರೆ, ಯಾವಾಗಲೂ ಬರೋಲ್ಲ, ಮೀಟ್ ಆಗಲ್ಲ, ಫೋನಲ್ಲಿ ಕಾಂಟ್ಯಾಕ್ಟ್ ಇರುತ್ತಷ್ಟೇ. ಇವರೆಲ್ಲ ನಮ್ಗೆ ಏನಂತಂದರೆ, ನನ್ನ ಅತ್ತಿಗೆದಿರು ಅನ್ನೋದಕ್ಕಿಂತ ನನ್ನ ಕಷ್ಟ ಸುಖ ನೋವು ನಲಿವನ್ನ ಇವ್ರ ಜೊತೆ ಶೇರ್ ಮಾಡ್ತೀನಿ. ನಿಜಕ್ಕೂ ಎಲ್ಲಾರು ಹೋಗ್ಬೇಕಂದ್ರೆ ನನ್ನ ಹತ್ರ ಅಥವಾ ಬೇರೆಯವ್ರ ಹತ್ರ ಮನಿ ಇಲ್ಲ ಅಂದರೆ ಎಲ್ಲರೂ ಶೇರ್ ಮಾಡ್ಕೊಂಡು ಹೋಗೋದು, ಈ ಥರ ಎಲ್ಲ ಇದೆ ಆಯಿತಾ. ಫೈನಲಿ ಊಟ ಆದಮೇಲೆ ಡ್ಯಾನ್ಸ್ ಕೂಡ ಆಗಬೇಕಲ್ವಾ, ಎಲ್ಲ ತಿಂದಿದ್ದು ಅರಗೋದಿಕ್ಕೆ ಅವ್ರು ಮಾಡ್ತಾಯಿದ್ದಾರೆ. ನನಗೆ ಸ್ವಲ್ಪ ಶೈ ನೇಚರ್ ಡ್ಯಾನ್ಸ್ ಎಲ್ಲ ಮಾಡಲಿಕ್ಕೆ, ಹಾಗಾಗಿ ನಾನು ಹೋಗಲಿಲ್ಲ, ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ಅವ್ರು ಮೂರು ಜನ ಚೆನ್ನಾಗಿ ಮಾಡ್ತಾಯಿದ್ರು, ಪಾಪ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾಯಿದ್ರು. ಏನು ಅಂದ್ಕೋಬೇಡಿ, ಅವರು ಹೇಗಿದ್ದಾರೋ ಹಾಗೇ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದಾರೆ. ದಯವಿಟ್ಟು ಖುಷಿ ಪಡಿ, ಸಾಧ್ಯವಾದಷ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವುಗಳೆಲ್ಲ ಸೇರಿ ಒಟ್ಟಿಗೆ ಒಂದು ಅವಾಗವಾಗ ವೀಡಿಯೋಸ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಯಾವಾಗಲೂ ಬರೋದಕ್ಕಾಗಲ್ಲ, ಇವ್ರುಗಳು ಅಪರೂಪಕ್ಕೆ ಬರ್ತಾರೆ. ಬಂದಾಗ ನಾನು ಆದಷ್ಟು ಕ್ಯಾಪ್ಚರ್ ಮಾಡ್ತೀನಿ ನಾವುಗಳಿದ್ದಂಥ ಕ್ಷಣಗಳನ್ನ ನಿಮ್ಗಳ ಜೊತೆ ಮುಚ್ಚುಮರೆ ಇಲ್ದಾನೆ ಅಂತಲೇ ಹೇಳ್ಬೋದು. ಹಾಗೆ ಇವ್ರು ಮೂವರಲ್ಲಿ ಯಾರು ಡ್ಯಾನ್ಸ್ ಚೆನ್ನಾಗಿ ಮಾಡಿದ್ರು ಅಂತಲೂ ಕಾಮೆಂಟ್ ಮಾಡಿ ಆಯಿತಾ. ಮಧ್ಯದಲ್ಲಿರೋರು ದೊಡ್ಡೋರು, ದೊಡ್ಡ ಸೊಸೆ. ಈ ಕಡೆ ಸೈಡು ಏನು ಗೌನ್ ಹಾಕಿದಾರಲ್ಲ, ಸ್ವೆಟರ್ ಹಾಕಿದಾರಲ್ಲ, ಸಾರಿ, ಅವರು ಎರಡನೇ ಸೊಸೆ, ಆ ಕಡೆಯವರು ಮೂರನೇ ಸೊಸೆ, ಆ ಥರ. ಅಂದರೆ ದೊಡ್ಡ ಸೊಸೆ ಚಿಕ್ಕ ಸೊಸೆ ಆ ಥರ ಗೊತ್ತಾಗ್ಲಿ ನಿಮಗೆ ಅಂತ ಹೇಳ್ತಾ ಇದ್ದೀನಿ. ಮಕ್ಳಿಗೆಲ್ಲ ಇವರು ಟ್ರೈನಪ್ ಮಾಡ್ತಿರ್ತಾರಲ್ಲ ಡ್ಯಾನ್ಸ್ಗೆಲ್ಲ, ಹಂಗಾಗಿ ಚೆನ್ನಾಗಿ ಮಾಡ್ತಾರೆ.
ಸುಮ್ಮನೆ ಇದು ಮಾಡ್ರೆ.
ಗೊತ್ತಾ, ಟೇಕ್ ತುಂಬ ತೊಗೊಂಡ್ರು, ಚೆನ್ನಾಗಿತ್ತು, ನಗಾಡಿಕೊಂಡು ಮಾತಾಡಿದ್ದೀನಿ. ಅದರಲ್ಲಿ ಮ್ಯೂಸಿಕ್ ಹಾಕಿರೋದ್ರಿಂದ ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ನಾನು ಎಂಜಾಯ್ ಮಾಡಿ. ಹಾಗೆಯೇ ಅವರು ಹೊರಡ್ತಾರೆ, ಅವ್ರನ್ನ ಕಳಿಸ್ಕೊಟ್ಟು ಪಟಾಕಿನ ನೋಡಿಕೊಂಡು ನೀವು ಸಹ ಈ ವ್ಲಾಗ್ನ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡು ನಾನು ಎಂಡ್ ಮಾಡ್ತೀನಿ ಆಯಿತಾ.
ಇವ್ರ ಚಾನಲ್
ನೋಡಿ, ಹಾಗೆ ಸಪೋರ್ಟ್ ಮಾಡಿ.
ಮೊದಲೇ ಪ್ರಾಕ್ಟೀಸ್ ಹೇಳ್ಕೊಡ್ಬೇಕು.
ಹೋಗಲೇ ಹೋಯ್ತು.
ಅದೇ ಹೇಳು,
ಏನಂತ?
ಅದೇ ಹೇಳು. ಸೀಕೆ ಒಂದ್ಸತಿ ಕುಡ್ದು ಏನಂತ ಫೋನ್ ಮಾಡಿದ್ರು ಹೇಳೆ.
ಕರೆಕ್ಟಾಗಿ ಹೇಳಿ ನೀನು ಅಂತ.
ಹೀಗೆ ನೋಡಿ, ಹೀಗೆ ನಮ್ ಸಪೋರ್ಟ್ ಮಾಡಿ.
ಹೀಗೆ ಹೀಗೆ ಏನು ಹೀಗೆ ನಮ್ಮ ನಾದಿನಿ
ಹೀಗೆ ನಾನು ನನ್ನ ಅತಿ ಚಾನಲ್ಗೆ ಸಪೋರ್ಟ್ ಮಾಡಿ,
ನಾತಿ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ಸ್
ಕಮೆಂಟ್ಸ್ ಕೊಡಿ,
ಸಬ್ಸ್ಕ್ರೈಬ್,
ಲೈಕ್ ಮಾಡಿ,
ಕಮೆಂಟ್ಸ್,
ಶೇರ್ ಮಾಡಿ ಅಂದ್ರೆ
ಶೇರ್ ಮಾಡಿ.
ಏನದು?
ಅಲ್ಲ, ನಮ್ಮ ಹುಡುಗಿ ನಾವು ಸೇರ್ಕೊಂಡು ಒಂದು ನೈಟ್ ಡಿನ್ನರ್ಗೆ ಈ ತರ ಪ್ಲಾನ್ ಮಾಡಿದ್ವಿ ಅಂತ ಏನಾದ್ರು ಹೇಳು.
ಸರಿ, ಸಂಡೇ ಡಿನ್ನರ್ ನೋಡಿದ್ರಿ ಅಲ್ವಾ ಏನಿತ್ತು ಅಂತ.
ನೀವು ಸ್ವಲ್ಪ ಹೊತ್ತು ಕೈ ತಗೊಂಡೈತೈತಿ.
ತುಂಬ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಬಾಂಧವ್ಯ ನೋಡಿರ್ತೀರ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚೆಚ್ಚು ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಕ್ಕೆ
ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ,
ಲೈಕ್ ಮಾಡಿ.
ಟ್ರೈ ಮಾಡ್ತೀನಿ. ಅವಾಗವಾಗ ನಾವೆಲ್ಲ ಸೇರ್ಕೊಂಡು ಈ ಥರದ್ದು ಒಂದೊಂದು ವೀಡಿಯೋಸ್ ಮಾಡ್ತಾನೆ ಇರ್ತೀವಿ, ಆಯಿತಾ?
ಎನ್ಕರೇಜ್ ಮಾಡಿ.
ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಇವೆಲ್ಲ ನೀವು ನೋಡ್ಬೋದು, ನಿಮಗೂ ಸಹ ಇಷ್ಟ ಆಗತ್ತೆ ನಮ್ಮ ಅನ್ಯೋನ್ಯತೆ ಎಲ್ಲ ನೋಡಿದ್ರೆ. ಸರಿ, ಈ vlog ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಹೊಸ ವ್ಲಾಗೊಂದಿಗೆ ಸಿಗೋಣ. ಬಾಯ್.
ಬಾಯ್.
ಬಾಯ್ ಬಾಯ್.
ಲೇ, ಎರಡು ಇತ್ತು ಕಣ ಇಲ್ಲೇ.
ಇದು ಎಷ್ಟೈತೆ ನಾನು.
ಸಿರಿ ಬರ್ತೀಯೋ ಇಲ್ಲೇ ಇರ್ತೀಯೋ? ಅತ್ತೆ ಒಬ್ರೇ ಇರ್ತಾರೆ, ಇರೋ ಅತ್ತಾಗಿ. ನೋಡಿ ಅವ್ನಿಗೆ ಎಷ್ಟು ಅಟ್ಟ ಮಂಡಿ ಅಂತ. ಬಾಯ್.
ಬರ್ತೀರಾ?
ಬಾಯ್ ಬಾಯ್.
ಹ್ಞೂ.
ಬಾಯ್ ಬಾಯ್.
ಅಪ್ಪ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ಲ ಪಟಾಕಿ ಹೊಡೆದಿದ್ದ ಬಣ್ಣಗಳ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಆ ಬಣ್ಣಗಳು ನೋಡ್ತಾ ಇದ್ದರೆ ತುಂಬ ಖುಷಿಯಾಯಿತು. ಅಂದರೆ ಇವತ್ತು ತುಂಬ ಅಂದರೆ ತುಂಬ ಖುಷಿಯಾಯಿತು, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಮ್ಮ ಬಾಂಧವ್ಯ ನೋಡಿ ನಿಮಗೂ ಸಹ ಇಷ್ಟ ಆಗಿದೆ. ಇದೇ ಥರ ವೀಡಿಯೋಸ್ಗಳು ಬೇಕಾದರೆ ಕಾಮೆಂಟ್ ಮಾಡಿ, ಆದಷ್ಟು ಟ್ರೈ ಮಾಡ್ತೀನಿ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ವ್ಲಾಗ್ಗಳನ್ನ ಮಾಡಲಿಕ್ಕೆ. ಈ ವ್ಲಾಗು ಸ್ವಲ್ಪ ಲೆಂತ್ ಇದ್ರೂ ನಿಮಗೆ ಖುಷಿ ಕೊಟ್ಟಿದೆ ಅಂತ ಬಯಸ್ತಾ ಇವತ್ತಿನ vlog ಇಷ್ಟೇ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.